ಬನ್ನಿ ವೀಕ್ಷಕರೇ, ಇವತ್ತಿನ ದಿನ ಭವಿಷ್ಯಗಳು ತಿಳಿಸ್ಕೊಳ್ಳೋಣ. ಗುರುಜಿ, ಇವತ್ತಿನ ದಿನ ಭವಿಷ್ಯಗಳು ತಿಳಿಸ್ಕೊಡ್ತೀರಾ?
ಹಾ ನೋಡಿ ಹೆಂಗಿದ್ದಾರೆ ಇವರು. ಸುಷ್ಮಾ ಅವರಿಗೆ ಯಾವ ನಂಜುಂಡೇಶ್ವರ ಯಾವ ಅಮ್ಮನವರು ಇದ್ರು ಏನ್ ಸಾಲಲ್ಲ ಅವರಿಗೆ. ಈ ಶನಿವಾರದ ವಿಶೇಷ ಯಾವ ನಕ್ಷತ್ರಗಳಿಗೆ ಏನೇನಿದೆ, ಯಾವ ಬಣ್ಣ ಹಾಕೊಂಡ್ರೆ ಒಳ್ಳೇದೋ, ಯಾವ ನಂಬರ್ ಫಾಲೋ ಮಾಡಿದ್ರೆ ಒಳ್ಳೇದೋ, ಯಾವ ಬಟ್ಟೆ ಹಾಕೊಂಡ್ರೆ ಒಳ್ಳೇದೋ, ಯಾವ ದಿಕ್ಕು ಫಾಲೋ ಮಾಡಿದ್ರು, ಯಾವ ಒಳ್ಳೇದಕ್ಕೆ ಏನೇನ್ ಮಾಡ್ಕೋಬೇಕು ಅನ್ನತಕ್ಕಂಥದ್ದು ಹೇಳ್ಬಿಟ್ರೆ ಅವರೇ ಜನ. ಸನಾತನ ಧರ್ಮ ಕಾರ್ಯಕ್ರಮ ನೋಡಿ ಇದು. ನಾನು ಯಾವಾಗ್ಲೇ ಹೇಳ್ದಂಗೆ ಇವರು ಸೂರ್ಯವಂಶ ಕರ್ಣನ ವಂಶಸ್ಥಲ್ಲಿ ಹುಟ್ಟಿರ್ಬೇಕು. ಎಲ್ಲದೂ ದಾನ, ದಾನವೇ ದಾನ, ದಾನವೇ ದಾನ, ದಾನವೇ ಪ್ರಧಾನ. ಮನುಷ್ಯನಿಗೆ ಅದು ಬೇಕು, ಯಾವಾಗಲೂ ದಾನ ಬೇಕು. ದಾನ ಮಾಡಿದಂಥ ಪಕ್ಷದಲ್ಲಿ ಪೂರ್ವದಲ್ಲಿ ಹುಟ್ಟಿದಂಥ ಕರ್ಕೊಳ್ಳೋದ್ರಲ್ಲಿ ವಿಶೇಷವಾಗಿ ಒಂದು ಸ್ಥಾನಮಾನ ಸಿಗತಕ್ಕಂಥ ಯೋಗ ಈ ಸನಾತನ ಧರ್ಮ ಕಾರ್ಯಕ್ರಮ. ಇದರಲ್ಲಿ ವಿಶೇಷವಾಗಿ ಇಂದಿನ ವಿಶೇಷವಾಗಿ ಮೇಷರಾಶಿಯ ಫಲಾಫಲ. ಮೇಷರಾಶಿ ಇಂದಿನ ಫಲಫಲದಲ್ಲಿ ಏನಿರ್ತಪ್ಪ ಅಂತ ಹೇಳಿದ್ರೆ, ಷಷ್ಟಾಷ್ಟಕದಲ್ಲಿ ಸ್ವಲ್ಪ ಶತ್ರುಗಳು ಧ್ವಂಸ ಆಗತಕ್ಕಂಥದ್ದು ಬಹಳ ನಿಮಗೆ ಬಹಳವಾಗಿ ವಿಶೇಷವಾಗಿ ಎಲ್ಲ ಹಣಕಾಸು ವಿಚಾರದಲ್ಲಿ ಮನೆ ಕಟ್ಕೊಂಡ್ರು ನಿಮಗೆಲ್ಲವೂ ಕೂಡ ಒಂದು ಏನಾಗಿದೆ ಅಂದ್ರೆ ಒಂದು ದೃಷ್ಟಿದೋಷ, ದೃಷ್ಟಿದೋಷ ಅನ್ನತಕ್ಕಂಥ ಕಾಣ್ತಾ ಇದೆ. ಯಾಕಂದ್ರೆ ನೀವು ಯಾವುದನ್ನದು ತಡಕ್ ಆ ಮಾತಾಡೋದು ಜನಗಳು ಇರ್ತಾರೆ. ಅಗ್ನಿತತ್ವ ರಾಶಿ, ಆ ಅಗ್ನಿತತ್ವ ರಾಶಿಯಲ್ಲಿ ಇರುವುದರಿಂದ ವಿಶೇಷವಾಗಿ ನೀವು ಏನ್ ಮಾಡ್ಕೋಬೇಕು ಅಂದ್ರೆ ವಿಶೇಷವಾಗಿ ಸೂರ್ಯ ನಮಸ್ಕಾರವನ್ನು ಮಾಡ್ಕೊಂಬಿಡಿ. ಸೂರ್ಯ ನಮಸ್ಕಾರವನ್ನು ಮಾಡಿಕೊಂಡ ಅಂತ ಪಕ್ಷದಲ್ಲಿ ಒಂದೇ ತರದ ಯೋಗ ಬರತಕ್ಕಂಥದ್ದು. ಅಗ್ನಿಯನ್ನು ಅಗ್ನಿಯಿಂದನೇ ಹೊಡಿಬೇಕು, ಮುಳ್ಳನ್ನು ಮುಳ್ಳಿನಿಂದನೇ ತೆಗಿಬೇಕು. ಅಗ್ನಿತತ್ವ ತಾಪ ಏನು ಒಂದು ಸಿಟ್ಟು ಕೋಪ ತಾಪ ಇದೆಯೋ, ಸುಷ್ಮಾರ್ ಕರೆ ಅದೇ ಹೇಳಿದ್ರು, ಸಿಟ್ಟು ಕೋಪ ತಾಪ ಮತ್ತು ಮೋಸತನ ಏನಿದ್ದೆಲ್ಲ ಎಲ್ಲ ನಿವಾರಿಸುವಂತ ಶಕ್ತಿ ಇರತಕ್ಕಂಥ ವಿಶೇಷವಾಗಿ ಆ ಕುಜ ಎಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ರಾಶಾಧಿಪತಿ ಕುಜ ತೃತೀಯ ಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅಣ್ಣ ತಮ್ಮಂದ್ರಲ್ಲಿ ಏನೋ ಇರ್ತ ಮುರ್ತ ಬರ್ತಕ್ಕಂಥದ್ದು. ಮಾತೃಸ್ಥಾನ ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣತಕ್ಕಂಥದ್ದು, ಶತ್ರುಗೋಸ್ಕರ ಶತ್ರು ನಿವಾರಣೆಗೋಸ್ಕರ ವಿಶೇಷವಾಗಿ ಒಂದು ಇದು ಶನಿವಾರ ಆಗಿರೋದ್ರಿಂದ ವಿತ್ತು ಆಂಜನೇಯ ಸ್ವಾಮಿಗೆ ಒಂದು ತುಳಸಿಯನ್ನು ಕೊಡಿ. ನೋಡಿ, ಆಂಜನೇಯ ಸ್ವಾಮಿಗೆ ಇವತ್ತು ತುಳಸಿಯನ್ನು ಕೊಡೋದ್ರ ಮೂಲಕವಾಗಿ ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿಗೆ ದೇವತೆ ಹೋಗಿ ಒಂದು ಕೊಡಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ. ಆ ಲಕ್ಷ್ಮೀ ನರಸಿಂಹಸ್ವಾಮಿ ತುಳಸಿ ಹಾರವನ್ನು ಕೊಡೋದ್ರ ಮೂಲಕವಾಗಿ ಕೂಡ ಮೇಷರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂತಹ ಯೋಗ. ಕರ್ಮಸ್ಥಾನದಲ್ಲಿ ಶನಿ ವಕ್ರಿಯಾಗಿದ್ದಾನೆ. ಶನಿ ವಕ್ರಾಧಿಪತಿಯೋ ಕರ್ಮಸ್ಥಾನಾಧಿಪತಿಯೋ ಶನಿ ವಕ್ರಿಯಾಗಿ ಲಾಭಸ್ಥಾನದಿಂದ ಬರತಕ್ಕಂಥದ್ದೆಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಮೇಷರಾಶಿಯವರಿಗೆ ಪೂರ್ಣ ಬಲದಲ್ಲಿ ಭಾಗ್ಯ ಇಲ್ಲ, ಗುರುವಿನ ಅನುಗ್ರಹ ಇದ್ರೂ ಕೂಡ ಆ ಒಂದು ಕುಜನ ರಾಶಾಧಿಪತಿಯೇ ತೃತೀಯ ಸ್ಥಾನದಲ್ಲಿ ಕುಳಿತುಕೊಳ್ಳುವುದರಿಂದ ನಿಮಗೆ ಬರತಕ್ಕಂಥ ಯೋಗ. ಅದಕ್ಕೋಸ್ಕರ ಏನ್ ಮಾಡ್ಕೊಂಬಿಡಿ, ಅಮ್ಮನವರ ಮೊರೆ ಹೋಗಿ ಯಾರೋ ಗ್ರಾಮ ದೇವತೆ, ಕುಲದೇವತೆ, ಇಷ್ಟ ದೇವತೆ, ಕೆಂಪು ವಸ್ತ್ರವನ್ನು ಹಾಕೊಳ್ಳಿ ಶನಿವಾರ ನೀವು, ಬಹಳ ಒಳ್ಳೇದು. ಕೆಂಪು ವಸ್ತ್ರವನ್ನು ಧಾರಣೆ ಮಾಡಿ ದಕ್ಷಿಣ ದಿಕ್ಕಿನಲ್ಲಿ ಏನಾದ್ರು ಪ್ರಯಾಣವನ್ನು ಬೆಳೆಸಿದ್ರು, ಯಾರು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಡ್ತಾರ ಅವ್ರು ಎಲ್ಲರಿಗೂ ಕೂಡ ದಕ್ಷಿಣ ದಿಕ್ಕು ಇವತ್ತು ಶುಭವಾಗಿರುತ್ತೆ. ಇವತ್ತು ನಿಮಗೆ ಬಹಳ ಶುಭವಾಗಿರತಕ್ಕಂಥದ್ದು ದಕ್ಷಿಣ ದಿಕ್ಕಿನಲ್ಲಿ ಒಂದು ಏನು ಟ್ರಾವೆಲ್ ಮಾಡ್ಕೊಂಡ್ರೆ ನಿಮಗೆ ಯಾವಾಗಲೂ ಕೂಡ ಟ್ರಾವೆಲ್ ಯಾವ ತರ ಮೋಸ ಆಗಲ್ಲ, ಆಕ್ಸಿಡೆಂಟ್ ಆಗತಕ್ಕಂಥದ್ದೇ ಇಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ನೀವು ಅಮ್ಮನವರ ಮೊರೆ ಹೋಗಿ ಅಮ್ಮನವರಿಗೆ ಒಂದು ಕೆಂಪು ಹೂವಿನಿಂದ ಒಂದು ಏನೋ ಕೆಂಪು ವಸ್ತ್ರವೋ ಅಥವಾ ಕೆಂಪು ಸೀರೆಯೋ ಕೆಂಪುದಿಂದ ಏನು ಅಮ್ಮನವರಿಗೆ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಕುಂಕುಮಾಭಿಷೇಕವನ್ನು ಮಾಡಿಕೊಂಡ ಪಕ್ಷದಲ್ಲಿ ಕೂಡ ಮೇಷರಾಶಿಗೆ ಶುಭ ಫಲ. ಶುಭ ಶನಿವಾರ ಆಗಲಿ ನಿಮಗೆಲ್ಲರಿಗೂ, ಒಳ್ಳೇದಾಗ್ಲಿ. ಮುಂದಿನ ಭಾಗದಲ್ಲಿ ಬರತಕ್ಕಂಥದ್ದು ವಿಶೇಷವಾಗಿ ವೃಷಭ ರಾಶಿ. ಆ ವೃಷಭ ರಾಶಿ ಬರೋ ರಾಶಾಧಿಪತಿ ವ್ಯಯಸ್ಥಾನ, ಕನ್ಯಾದಲ್ಲಿ ವ್ಯಯಸ್ಥಾನ ದೇಶ. ಅದಕ್ಕೋಸ್ಕರ ಮಕ್ಕಳಿಂದ ತೊಂದರೆ ಆಗತಕ್ಕಂಥದ್ದು, ಮಾತೃಸ್ಥಾನದಲ್ಲಿ ಪ್ರಗತಿ ಕಾಣತಕ್ಕಂಥದ್ದು, ಹಣಕಾಸು ವಿಚಾರದಲ್ಲಿ ಎಷ್ಟೋ ಚೆಲ್ಲ. ಇವತ್ತು ಯಾರ್ಯಾರು ಆ ಯಾರು ವೃಷಭ ರಾಶಿಯಲ್ಲಿ ಕೆಲಸ ಮಾಡ್ತಿರೋ ಬಹಳವಾಗಿ ದಣದು ದಣಿದು ದಣದು ಕೆಲಸ ಮಾಡ್ತಿರೋ ಕೆಲಸ ಮಾಡ್ತಿರೋ ಹೊತ್ತು ಹಣಕಾಸು ವಿಚಾರದಲ್ಲಿ ಅಷ್ಟೊಂದು ಬರೋದಿಲ್ಲ. ರೈತರಿಗೂ ಒಳ್ಳೇದಿಲ್ಲ, ಒಳ್ಳೇದಿಲ್ಲ ಒಳ್ಳೇದಿಲ್ಲ. ಮತ್ತೆ ಏನ್ ಮಾಡ್ಕೋಬೇಕು ವಿಶೇಷವಾಗಿ ನೀವು ಒಂದು ಏನ್ ಮಾಡ್ಕೋ, ಬಿಳಿ ಒಂದು ಬಿಳಿ ಹೂವನ್ನು ಹೋಗಿ ನೀವು ಆಂಜನೇಯ ಸ್ವಾಮಿಗೆ ಕೊಡುವುದರ ಮೂಲಕವಾಗಿ ಕೂಡ ಆಂಜನೇಯ ಅನ್ನತಕ್ಕಂಥದ್ದು ಹೇಗೆ ಎಲ್ಲ ಒಂದು ವಿಘ್ನ ವಿನಾಶನಕ್ಕೆ ವಿಘ್ನ ವಿನಾಶನ ಹೆಂಗಿರ್ತಾರೋ ಕಷ್ಟ ಕಾರ್ಪಣ್ಯಗಳಿಗೆಲ್ಲ ಬರತಕ್ಕಂಥ ಆಂಜನೇಯನ ಒಂದು ಒಂದು ಅನುಗ್ರಹ ಇತ್ತು ಅಂದ್ರೂ ಕೂಡ ನೋಡಿ, ನಮ್ಮ ವಿಶೇಷವಾಗಿ ಪಂಚಪಾಂಡವರು ಯುದ್ಧವನ್ನು ಮಾಡುವಾಗ ಆಂಜನೇಯನ ಮೇಲೆ ಇಟ್ಕೊಂಡ್ರವರು. ಆಂಜನೇಯನಿಗೆ ಆ ಇದನ್ನು ಯಾರಿಗೆ ಅಪೋಸಿಟ್ ಇರತಕ್ಕಂಥವ್ರಿಗೆ ಅವ್ರಿಗೆ ನೀವು ಕ್ಷಣ ಮಾತ್ರದಲ್ಲಿ ಒಡೆದು ಬಿಡ್ತಿದ್ದ ಆಂಜನೇಯ. ಯಾಕೆ ಕೃಷ್ಣ ಪರಮಾತ್ಮನ ಕೇಳ್ಕೊಂಡ ಅವನು, ಅಯ್ಯೋ ಏನಿದೆ ನಿಮ್ಗೆ ಇಷ್ಟೊಂದು ಯಾಕೆ ಒದ್ದಾಡ್ತೀರಿ, ಆ ಕೌರವರಿಗೆಲ್ಲ ನಾನು ಹಿಂಗ್ ಹಿಂಗ್ ಹೊಸಕಿ ಹಿಂಗ್ ಬಂದ್ಬಿಡ್ತೇನೆ ಅಂದ್ರು. ಆದ್ರೆ ಕೃಷ್ಣ ಪರಮಾತ್ಮ ಬೇಡ, ಅವರಿಗೆಲ್ಲ ಸರಿಯಾದ ರೀತಿಯಲ್ಲೇ ಬುದ್ಧಿ ಕಲಿಸ್ಬೇಕು ಅನ್ನತಕ್ಕಂಥ ಆಂಜನೇಯ ನೀನ್ ಬೇಡ, ನೀನು ಅರ್ಜುನನ ಇದು ರಥದ ಮೇಲೆ ಇರು ಅಂತ ಹೇಳಿದ್ರು. ನೀನು ನೋಡ್ತಾ ಇರು ಸುಮ್ಮನೆ ಸಾಕು ಅಂತ, ನಿನ್ನೆ ಒಂದು ಆಶೀರ್ವಾದ ಒಂದು ಇದ್ರೆ ಸಾಕು, ನಮ್ಮ ಜಯಗಳ ಸೌತಕ್ಕೆ ನೋಡಿ. ಅಲ್ಲೂ ಕೂಡ ಮಹಾಭಾರತದಲ್ಲೂ ಕೂಡ ಯುದ್ಧದಲ್ಲೂ ಕೂಡ ಆಂಜನೇಯನ ಉಪಾಸನೆ ಹೆಂಗಿತ್ತು, ಆಂಜನೇಯ ಅದಕ್ಕೋಸ್ಕರ ಆಂಜನೇಯ ಒಂದು ಒಂದು ಬಿಳಿ ಹೂ ಕೊಡೋದು ಈ ತರ ಮಾಡಿಕೊಳ್ಳೋದರಿಂದ ಈ ವೃಷಭ ರಾಶಿಗೆ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂತ ಯೋಗ. ಏನಕ್ಕಂದ್ರೆ ಕರ್ಮಸ್ಥಾನ ಶನಿ ದೃಷ್ಟಿ ನೇರವಾಗಿದೆ. ಪಾಪ ಕಷ್ಟಪಟ್ಟು ಎತ್ತು ದುಡಿಯಂಗ್ ದುಡಿಯೋದು ನೀವು, ನಿಮ್ಮ ರಾಶಾಧಿಪತಿ ಎತ್ತು ದುಡಿಯದೆ ದುಡಿದು ಇನ್ನೊಬ್ಬರಿಗೆ ಒಂದು ಸಾಕೋತಕ್ಕಂಥದ್ದು. ರೈತರೆಲ್ಲರೂ ಪಾಪ ದುಡಿತಿರ, ಬೇಕಾದಷ್ಟು ದವಸ ಧಾನ್ಯಗಳು ಬರುತ್ತೆ, ಬೇರೆಯವರಿಗೆ ದಾ ಒಂದು ಮಾರ್ಕೊಳ್ಳೋದು, ಒಂದು ದಾನ ಕೊಡೋದು, ಇವೆಲ್ಲ ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಇನ್ನೂ ಯಶಸ್ವಿಯಾಗಿ ಲಾಭಸ್ಥಾನದಲ್ಲಿ ರಾವು ಇದ್ದನ್ನು ಗುರುಮನೆಗೆ ರಾವು.
ರಾಹು ಉಚ್ಚಸ್ಥಾನ ಇರತಕ್ಕಂಥದ್ದ ವೃಷಭ ರಾಶಿಯ ಮನೆಗೆ ರಾಹು ರಾಹು ಇರತಕ್ಕಂಥದ್ದು ಲಾಭಸ್ಥಾನದಲ್ಲಿರತಕ್ಕಂಥ ಸ್ಥಾನ ಪಲ್ಲಟ ಯೋಗ, ಗುರುಚಾಂಡಾಳ ಯೋಗ, ರಾಹು ಬೃಹಸ್ಪತಿ ಯೋಗ. ಯೋಗವಿದ್ದಾಗ ವಿಶೇಷವಾಗಿ ಅಮ್ಮನವರ ಮನೆ ಹೋಗೋದ್ರಿಂದ ಅಮ್ಮನವರಿಗೆ ವಿಶೇಷವಾಗಿ ಮೊಸರನ್ನವನ್ನು ನೈವೇದ್ಯವಾಗಿ ಮಾಡಿಕೊಳ್ಳುವುದರಿಂದ ಕುಲದೇವತೆಗೆ, ಗ್ರಾಮ ದೇವತೆಗೆ, ಇಷ್ಟ ದೇವತೆಗಳು ಮಾಡಿಕೊಳ್ಳುವುದರಿಂದ ವೃಷಭ ರಾಶಿಯು ಕೂಡ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ನಿಮಗೆ. ಇವತ್ತೇನು ಬಿಳಿ ಡ್ರೆಸ್ ಹಾಕೊಂಡ್ಬಿಡಿ ನೀವು ಒಳ್ಳೇದು. ಬಿಳಿ ಡ್ರೆಸ್ ಹಾಕೊಂಡು ಬಿಟ್ರೆ ಅಥವಾ ಬಿಳಿ ಟಾಪೋ ಬಿಳಿ ಶರ್ಟೋ ಈ ಥರದ್ದು ಯಾವ್ದೋ ಒಂದು ಬಿಳಿ ವಸ್ತ್ರವೋ ಇಟ್ಕೊಂಡು ಹೋದ ಅಂತ ಪಕ್ಷದಲ್ಲಿ ವೃಷಭ ರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಶನಿವಾರದ ವಿಶೇಷತೆಯಲ್ಲಿ. ಮುಂದಿನ ಭಾಗದಲ್ಲಿ ಮಿಥುನ ರಾಶಿ ಅಧಿಪತಿ ಬುಧ ನೋಡಿ ಹೆಂಗಿದ್ದಾನೆ, ಜ್ಞಾನ ಬಂದ್ಬಿಡ್ತಾನೆ. ರಾಶಾಧಿಪತಿಯು ಕೂಡ ಮಿತ್ರನ ಮನೆಗೆ ಕೂತ್ಕೊಂಡು ಒಂದು ಶತ್ರುತ್ವವನ್ನು ಬೆಳೆಸೋದೇ ಇಲ್ಲ, ಮಿತ್ರತ್ವ ಬೆಳೆಸತಕ್ಕಂಥ ಯೋಗ. ಮಿಥುನ ರಾಶಿ ಅಣ್ಣ ತಮ್ಮಂದರಲ್ಲಿ ಪ್ರೀತಿ ವಿಶ್ವಾಸ, ಏನೋ ಒಂದು ಆಟೋಪಚಾರ ಆದ್ರೂ ಕೂಡ ಯಾರ್ಯಾರು ಸ್ಪೋರ್ಟ್ಸ್ ಮ್ಯಾನ್ ಇರ್ತಾರೋ ಇವತ್ತೆಲ್ಲ ಶುಭದಿನ ಇರ್ತಕ್ಕಂಥದ್ದೇ ಮಿಥುನ ರಾಶಿಯವರಿಗೆ. ಏನೇನು ಕ್ರಿಕೆಟ್ ಆಡ್ತಿರೋ, ಕಬಡ್ಡಿ ಆಡ್ತಿರೋ, ಅಥವಾ ಏನೇನು ಆಟ ಪಾಠಗಳಾದ್ರೂ ಮಿಥುನ ರಾಶಿಯವರಿಗೆ ಎಲ್ಲರಿಗೂ ಕೂಡ ಗುರು ವ್ಯಯಸ್ಥಾನದಲ್ಲಿದ್ರೂ ಕೂಡ ಶನಿಯ ಅನುಗ್ರಹದಿಂದ ಏನು ಏನು ವಿಶೇಷ ಏನು ವಿಶೇಷ ಶನಿಯ ಅನುಗ್ರಹದಿಂದ ನಿಮಗೆ ಶುಭ ಫಲ ಬರತಕ್ಕಂಥ ಯೋಗ ಮಿಥುನ ರಾಶಿಯವರಿಗೆ ಒಳ್ಳೇದಾಗ್ಲಿ. ಆಟ ಪಾಠಗಳಲ್ಲಿ ಮಾಡತಕ್ಕಂಥ ಕಾಣತಕ್ಕಂಥದ್ದು ಕಾಣತಕ್ಕಂಥದ್ದು ಯೋಗ. ಮಾತೃಸ್ಥಾನ ಅಷ್ಟೊಂದು ಹೇಳಲ್ಲ ನಾನು. ಮಾತೃವಿನ ಆರೋಗ್ಯದಲ್ಲಿ ಹಣ ವ್ಯಯ ಆಗ್ಬಿಡುತ್ತೆ. ಪಾಪ ಕಷ್ಟಪಟ್ಟೇನು ದುಡ್ವೆ ಮಾಡ್ತಾರೆ ತಗೊಂಡೋಗೆಲ್ಲ ಹಾಸ್ಪಿಟ್ಲ್. ತಾಯಿ ಆರೋಗ್ಯದ ಬಗ್ಗೆ ಚಿಂತಾಜನಕ. ಕೇತು ಮುಕ್ತಿಕಾರಕ. ಅದಕ್ಕೋಸ್ಕರ ಯಾರು ಮೊರೆ ಹೋಗು, ಕೇತುವಿನ ಮೊರೆ ಹೋಗಿ, ಗಣಪತಿ ಮೊರೆ ಹೋಗಿ ಭಗವಂತ ನಮಗೆ ತಾಯಿ ಆರೋಗ್ಯದಲ್ಲಿ ಭಾಗ್ಯದಲ್ಲಿ ಒಳ್ಳೆ ಚೇತರಿಕೆ ಕೊಡುವಂತಕ್ಕಂಥ ಕೇಳಿಕೊಂಡ ಅಂತ ಪಕ್ಷದಲ್ಲಿ ಖಂಡಿತವಾಗಿ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಈ ಕೇತುವಿನ ಅನುಗ್ರಹದಿಂದ. ಮಕ್ಕಳ ವಿದ್ಯಾಭ್ಯಾಸ ಅನುಕೂಲ, ಷಷ್ಟಾಗದ ಯಾವುದಿಲ್ಲ. ದಾಂಪತ್ಯ ಜೀವನದಲ್ಲಿ ಸುಖ, ಆರೋಗ್ಯ ಭಾಗ್ಯ ಬಹಳ ಚೆನ್ನಾಗಿ. ಚಂದ್ರ ನೋಡಿ, ಅಯ್ಯೋ ಅಯ್ಯೋ ಹೆಂಡತಿ ಹತ್ರ ಬಹಳ ಚೆನ್ನಾಗಿರ್ತಾರೆ ಇವತ್ತು ಎಲ್ಲರೂ ಮಿಥುನ ರಾಶಿಯವರು. ವೀಕೆಂಡ್ ಬೇರೆ, ಕರ್ಕೊಂಡು ಏನೋ ಒಂದು ಊಟ ಕೊಡ್ಸೋದೋ, ಒಂದು ಮಾಡ್ಸೋದೋ, ಒಂದು ಬ ಒಡವೆ ಕೊಡ್ಸೋದೋ, ಬಟ್ಟೆ ಕೊಡ್ಸೋದೋ, ಈ ರೀತಿ ಎಲ್ಲ ಹಣ ವ್ಯಯ ಆಗತ್ತೆ. ಎಲ್ಲೂ ವ್ಯಯ ಆಗಲ್ಲ, ಒಳ್ಳೇದೇ ಆಗತ್ತೆ. ಹಣಕಾಸು ವಿಚಾರ ಚಂದ್ರನು ಕೂಡ ಸಪ್ತಮದಲ್ಲಿ ಇದೆ ಅಂದ್ರೆ ಕೂಡ ಒಂದು ಏನೋ ಒಂದು ಒಳ್ಳೇದಾಗತಕ್ಕಂಥ ಯೋಗ. ದಾಂಪತ್ಯ ಮಾಡ್ತಕ್ಕಂಥ ವೃತ್ತಿ ಲಗ್ನ ಅನುಕೂಲ, ಎಲ್ಲದಲ್ಲೂ ಅನುಕೂಲ ಆಗೋದು. ಕೇಂದ್ರಾದಿತ್ಯ ಯೋಗದ ರಾಹು ಐದಾರು ಇಟ್ಟಾಕ ದುಡ್ಡು ಮಾಡ್ಬಿಡ್ತಾರೆ ಅಮ್ಮನವರ ಆಶೀರ್ವಾದದಿಂದ. ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜನು ಕೂಡ ರಷ್ಯಾಗದಲ್ಲಿ ಇರೋದ್ರಿಂದ ಕುಜನ ಅನುಗ್ರಹ ಬೇಕು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ದಿನ ಇಲ್ಲ ಇವತ್ತು. ಅಯ್ಯೋ ಪಾಪ ವೀಕೆಂಡು ಎಲ್ಲ ರಜಾ ಇತ್ತು, ಅದು ಅದು ಆ ಜಾಗ ತೋರ್ಸೋಣ ಈ ಜಾಗ ತೋರ್ಸೋಣ ಅಂದ್ರೆ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಮಾಡ್ರೆ ಮಿಥುನ ರಾಶಿಯವರಿಗೆ ಅಶುಭ ದಿನ. ಗುರು ವ್ಯಯಸ್ಥಾನ, ಕರ್ಮಸ್ಥಾನಾಧಿಪತಿ ವ್ಯಯಸ್ಥಾನ ಇದು ಎಲ್ಲಿ ಮಾಡ್ತಾನೆ ರಿಯಲ್ ಎಸ್ಟೇಟ್ ಮಾಡೋರು? ಅಷ್ಟೊಂದು ಇಲ್ಲ. ಹೋಟೆಲ್ ಇಂಡಸ್ಟ್ರೀಸ್ ಮಾಡೋರಿಗೂ ಅಂತ ಮಿಥುನ ರಾಶಿಯವರಿಗೆ ವೀಕೆಂಡ್ ಇದ್ರು ಕೂಡ ಅಂತ ಹಣಕಾಸು ವಿಚಾರದಲ್ಲಿ ವೃದ್ಧಿ ಆಗಲ್ಲ.
ಸಂಸಾರ ಭಾಗ್ಯದಲ್ಲಿ ಚೆನ್ನಾಗಿರತಕ್ಕಂಥದ್ದು, ಎಂಜಾಯ್ ಮಾಡತಕ್ಕಂಥ ಯೋಗ ಇರತಕ್ಕಂಥ ಮಿಥುನ ರಾಶಿಯವರು. ವಿಶೇಷವಾಗಿ ಇಂದು ಶ ಶುಕ್ರ ಇದು ಶನಿವಾರ ಆಗಿರೋದ್ರಿಂದ ಏನ್ ಮಾಡ್ಕೋಬೇಕು ನೀವು? ಆ ವಿಶೇಷವಾಗಿ ಕುಜನಿಗೆ ಉಗ್ರವೀರ ಮಹಾವಿಷ್ಣು ಜ್ವಾಲತೋ ಸರ್ವತಮಕಂ ನರಸಿಂಹಂ ಭೀಷಣ ಭದ್ರಭಕ್ತಿ ಮಮಾಮ್ಯ ಅಂತಕ್ಕಂಥ ಮಂತ್ರವನ್ನು ಹೇಳ್ಕೊಂಡು ಕುಜನ ಒಂದು ಅನುಗ್ರಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡಿ. ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯಿಂದ ಮಿಥುನ ರಾಶಿಯವರಿಗೆ. ಮುಂದಿನ ಭಾಗದಲ್ಲೇ ಬರತಕ್ಕಂಥದ್ದು ವಿಶೇಷವಾಗಿ ಕರ್ಕಾಟಕ ರಾಶಿ. ರಾಶಾಧಿಪತಿಯೇ ಪ ರಾಶಾಧಿಪತಿ ವಿಶೇಷವಾಗಿ ಷಷ್ಟಾಷ್ಟಕದಲ್ಲಿ ಸರ್ವಶತ್ರುಗಳನ್ನು ಧ್ವಂಸ ಮಾಡಿಕೊಳ್ಳತಕ್ಕಂಥದ್ದು. ಪ್ರತಿದಿನ ಹೇಳ್ತಾ ಬಂದಿದ್ದೇನೆ ನಿಮಗೆ. ಪಾಪ ಕಷ್ಟಪಡ್ತೀರ, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಕಷ್ಟಪಡ್ತಾರೆ. ಸಾಯಂಕಾಲ ಹತ್ರ ಯಾರು ಏನ್ ಸಿಗ್ಬೇಕು ಅವ್ರು ಸಿಗೋದೇ ಇಲ್ಲ. ಅಯ್ಯೋ ಬರ್ರಿ ಕುತ್ಕೊಂಡಿರಿ, ನಾನು ಕಾಣ್ತೀನಿ, ನಿಮ್ಗೆ ಬೇಟೆ ಆಗ್ತೀನಿ ಅಂತ ಹೇಳ್ತಾರೆ. ಕಟಕ ರಾಶಿಯವರು ಬೇಟೆನೇ ಆಗಲ್ಲ. ಅವರು ಸಂದರ್ಶನ ಏನೋ ಕೊಡ್ತೀರ, ಬೇಟೆ ಆಗಲ್ಲ. ಕಾತ್ಕೊಂಡು ಕುತ್ಕೊಂಡಿರ್ತಾರೆ. ಇವಕ್ಕೆಲ್ಲ ಅಧಿಪತಿ ಯಾರು? ಶನೀಶ್ವರ. ಅಷ್ಟಮದಲ್ಲಿ ಶನಿ ಕುತ್ಕೊಂಡಾಗ ಅಷ್ಟ ಫಲ ಫಲವನ್ನು ಕೊಡೋದಿಲ್ಲ. ಇನ್ನೂ ಹೇಳ್ಬೇಕಂದ್ರೆ ಕರ್ಮಸ್ಥಾನದಲ್ಲಿ ಕುಜನು ಕೂಡ ವ್ಯಯಸ್ಥಾನ. ಕರ್ಮಸ್ಥಾನ ಅಂದ್ರೆ ಕರ್ಮಸ್ಥಾನ ಯಾರು ಕುತ್ಕೊಂಡ್ಬಿಟ್ಟಿದ್ದಾರೆ? ಕರ್ಮಸ್ಥಾನಾಧಿಪತಿ ಕೂಡ ಕುಜನು ಕೂಡ ವ್ಯಯಸ್ಥಾನದಲ್ಲಿ ಮಾ ಅದೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕಡೆ ಅವರು ಆಫೀಸರೇ ಬರಲ್ಲ. ಅವ್ರು ಇರೋ ಟೈಮಲ್ಲಿ ಇವ್ರು ಇರಲ್ಲ, ಇವ್ರು ಇವ್ರ ಟೈಮಿಗೆ ಅವ್ರಿಲ್ಲ. ಏನ್ ಪ್ರೊಫೆಷನಲ್ ಅಂತ ಒಳ್ಳೆ ಜನ ಇಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ಆ ಈಶ್ವರನ ಒಂದು ನೆನೆದುಕೊಂಡು ಈಶ್ವರನಿಗೆ ಒಂದು ಒಳ್ಳೆ ರೀತಿಯಲ್ಲಿ ಮಾಡಿದ ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳಿ. ಧನಸ್ಥಾನದಲ್ಲಿ ಆ ಧನಸ್ಥಾನಾಧಿಪತಿಯೇ ಧನಸ್ಥಾನದಲ್ಲಿದ್ದಾನೆ ಪಾಪ. ಅದಕ್ಕೋಸ್ಕರ ಸೂರ್ಯ ನಮಸ್ಕಾರವನ್ನು ಮಾಡಿಕೊಂಡಾದ ಪಕ್ಷದಲ್ಲಿ ಕಟಕರಾಶಿಯವರು ಬರತಕ್ಕಂಥ ವೃತ್ತಿರಂಗದಲ್ಲಿ ಯಶಸ್ವಿಯನ್ನು ಕಾಣತಕ್ಕಂಥ ಯೋಗ ಮುಂದಿನ ದಿನದಲ್ಲಿ. ಆರೋಗ್ಯ ಭಾಗ್ಯ ಎಲ್ಲ ಚೆನ್ನಾಗಿರುತ್ತೆ, ದಾಂಪತ್ಯ ಜೀವನದಲ್ಲಿ ಸುಖ, ಎಲ್ಲ ರೀತಿಯಲ್ಲಿ ಅನುಕೂಲ. ಆ ಕುಜನಿಗೆ ಒಂದು, ಆ ಈಶ್ವರನಿಗೆ ಒಂದು ಪೂಜೆ ಪುನಸ್ಕಾರ ಮಾಡ್ಕೊಳ್ಳಿ. ಕಟಕರಾಶಿ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ. ಆದರೆ ಆಂಜನೇಯ ಸ್ವಾಮಿ ಉಪಾಸನ ಮಾಡಿ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳಿ. ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮಗೆ ಶುಭ ಫಲದ ಮೇಲೆ ಶುಭ. ಆಂಜನೇಯ ದರ್ಶನವನ್ನು ಮಾಡ್ಕೊಳ್ಳಿ. ಶನಿವಾರ ಆಗಿದೆ, ಎಲ್ಲ ರೀತಿ ಒಳ್ಳೇದಾಗ್ತಾನೆ. ಆ ಆ ಶ್ರೀನಿವಾಸನ ದಯೆಯಿಂದನೋ, ಆ ವಿಷ್ಣುವಿನ ದಯೆಯಿಂದನೋ, ಆ ನಾರಾಯಣನ ದಯೆಯಿಂದನೋ ಆಂಜನೇಯನ ಉಪಾಸನ ಎಲ್ಲದೂ ಶುಭ ಆಗುತ್ತೆ ಕಟಕರಾಶಿ ಶನಿವಾರದ ಫಲದಲ್ಲಿ. ಮುಂದಿನ ಭಾಗದಲ್ಲಿ ಸಿಂಹರಾಶಿ. ಸಿಂಹರಾಶಿ ಫಲಫಲ ಹೇಗಿರುತ್ತೆ ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಸಿಂಹ ರಾಶಾಧಿಪತಿಯೇ ಸ್ವಸ್ಥಾನದಲ್ಲಿದ್ದಾನೆ. ವ್ಯಯಸ್ಥಾನದಲ್ಲಿರತಕ್ಕಂತಹ ಚಂದ್ರನು ಕೂಡ ಪಂಚಮ ಸ್ಥಾನದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನೋ ಒಂದು ಹಿರುಸು ಮುರುಸು, ಓದಿದ್ದೆಲ್ಲ ಮರ್ತೋಗತಕ್ಕಂಥದ್ದು, ಚಂಚಲ ಆಗತಕ್ಕಂಥದ್ದು. ಚಂದ್ರನ ದರ್ಶನವನ್ನು ಮಾಡಿ ಹಸುವಿಗೆ ಒಂದು ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲವನ್ನು ಕೊಡಿ, ಕೊಡುವುದರಿಂದ ಒಳ್ಳೇದಾಗುತ್ತೆ. ಮೀನಿಗೆ ಒಂದು ಏನಾದ್ರು ಏನು ಪುರಿ ಬರ್ತಲ್ಲ ಮಂಡಕ್ಕಿ, ಅದನ್ನು ಮೀನು ಹರಿತಕ್ಕಂಥ ಜಲದಲ್ಲಿ ಇರತಕ್ಕಂಥ ಮೀನುಗಳಿಗೆ ಆ ಒಂದು ಮಂಡಕ್ಕಿ ಏನ್ ಹಾಕ್ಬಿಡಿ, ಅದಕ್ಕೆ ಊಟ ಊಟಕ್ಕೆ ಏನಾರು ಒಂದು ಕೊಡಿ, ಒಂದು ಏನಾರು ಒಂದು ಕೊಡಿ, ಬಿಸ್ಕೆಟೋ ಮತ್ತೊಂದೋ ಮಗದೊಂದೋ ಮೀನು ಏನ್ ತಿನ್ನುತ್ತೋ ಮೀನಿಗೆ ಆಹಾರವನ್ನು ಕೊಡೋದ್ರ ಮೂಲಕವಾಗಿ ಕೂಡ ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ ಕೊಡ್ತೀರಾ. ಹಣಕಾಸು ವಿಚಾರದಲ್ಲಿ ಇವತ್ತನ್ನು ಅಷ್ಟೇನು ಒಳ್ಳೆ ಹಣ ವ್ಯಯ ಆಗತಕ್ಕಂಥದ್ದೇ. ಆರೋಗ್ಯ ತಾಯಿ ಮಾತೃ ಆರೋಗ್ಯದಲ್ಲೇ ಹೋಗುತ್ತೆ. ಸಂಸಾರದಲ್ಲಿ ದಾಂಪತ್ಯ ಜೀವನದಲ್ಲಿ ದಿನನಿತ್ಯ ಹೇಳ್ತೇನೆ, ಚಂದ್ರ ದೃಷ್ಟಿ ನೇರವಾಗಿ ರವಿ ಮೇಲೆ, ರವಿ ಮುಷ್ಟಿ ನೇರವಾಗಿ ಇರುವುದರಿಂದ ದಾಂಪತ್ಯ ಜೀವನ ಫಿಫ್ಟಿ ಫಿಫ್ಟಿ, ಬ್ರಿಟಾನಿಯಾ ಫಿಫ್ಟಿ ಫಿಫ್ಟಿ ಹಂಚ್ಕೊಳ್ಳೋದು. ಅಲ್ಲೂ ಕೂಡ ಅರ್ಧ ದಿನ ಚೆನ್ನಾಗಿರುತ್ತೆ, ಅರ್ಧ ದಿನ ಚೆನ್ನಾಗಿರಲ್ಲ. ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಆರೋಗ್ಯ ಹೊಟ್ಟೆಗೆ ಏನೋ ತಿನ್ಕೊಂಡ್ಬಿಡ್ತಾರ, ಏನೋ ಮಾಡ್ತಾರ, ಹೊಟ್ಟೆಗೆ ಏನೋ ಒಂಥರ ಗ್ಯಾಸ್ಟ್ರಿಕ್ ಬರೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಡಾಕ್ಟರ್ ಸಲಹೆ ಪಡೆ. ಸನಾತನ ಧರ್ಮ ಕಾರ್ಯಕ್ರಮ ಶುಂಠಿ ಕಷಾಯ ಕುಡಿತಾ ಬನ್ನಿ, ಶುಂಠಿ ಕಷಾಯ ಕುಡಿತಾ ಬನ್ನಿ. ಹಾಗೆ ವಿಶೇಷವಾಗಿ ನೀವು ಏನು ಒಂದು ಎಳ್ಳೆಣ್ಣೆ ಎಳ್ಳೆಣ್ಣೆಯನ್ನು ಕೂಡ ಒಂದು ಡ್ರಾಪ್ ಕುಡಿತಾ ಬನ್ನಿ. ಆ ಒಂದು ಎಳ್ಳೆಣ್ಣೆಯನ್ನು ವಿಶೇಷವಾಗಿ ಒಂದು ಯಾವುದಲ್ಲಿ ಆ ಜೇನುತುಪ್ಪದಲ್ಲಿ ಕಲಸಿ ಒಂದು ಸ್ವಲ್ಪ ನುಂಗ್ಕೊಳ್ಳಿ. ನಿಜವಾಗ್ಲೂ ಕೂಡ ಹೊಟ್ಟೆ ಶುದ್ಧ ಆಯ್ತು ಅಂತ ಪಕ್ಷ ಎಲ್ಲವೂ ಶುದ್ಧ ಆಗತಕ್ಕಂಥದ್ದೇ ಆರೋಗ್ಯ ಬಗ್ಗೆ. ಮಾಡ್ತಕ್ಕಂಥ ವೃತ್ತಿರಂಗದ ಅನುಕೂಲ, ಗಜಕೇಸರಿ ಯೋಗ. ಎಲ್ಲ ಪಾಪ ಕಷ್ಟಪಟ್ಟು ಏನೋ ಕೆಲಸ ಮಾಡ್ತಾರೆ, ಹಣ ಮಾತ್ರ ನಿಲ್ಲಲ್ಲ. ರೈತರಿಗೆ ಶುಭ ದಿನ. ಸಿಂಹರಾಶಿ ರೈತರು ಬೆಳೆದವರಿಗೆ ಒಳ್ಳೆ ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಬೆಳೆ ಸಿಗುತ್ತೆ. ನಿಮಗೆ ಟ್ಯಾಕ್ಟ್ರಿ ತಗೋತೀರ ತಗೊಳ್ಳಿ, ಒಳ್ಳೇದೆಲ್ಲದಾಗತಕ್ಕಂಥ ಯೋಗ. ಇನ್ನು ಹೆಚ್ಚಿನ ಫಲವನ್ನು ಬೇಕಾದ್ರೆ ಹೇಳಿ ಚಂದ್ರ ನಮಸ್ಕಾರ ಮಾಡಿ, ಚಂದ್ರಗೆ ಅಜ್ಜಿ ಅಗ್ಗೆಯನ್ನು ಕೊಡೋದ್ರ ಮೂಲಕವಾಗಿಯೋ, ಒಂದು ಮೀನಿಗೆ ಒಂದು ಒಂದು ಊಟೋಪಚಾರವನ್ನು ಕೊಡೋದ್ರ ಮೂಲಕವಾಗಿಯೋ ನಿಮ್ಮ ಇವತ್ತಿನ ಶುದ್ಧಿ ಆಗತಕ್ಕಂಥದ್ದು ಶನಿವಾರದ ವಿಶೇಷ ಅಂದ್ರೆ ಸಿಂಹರಾಶಿಯವರಿಗೆ. ಮುಂದಿನ ಭಾಗದಲ್ಲೇ ಬರತಕ್ಕಂಥದ್ದು ವಿಶೇಷವಾಗಿ ಕನ್ಯಾ ಕನ್ಯಾ ರಾಶಿಯವರು ಪಾಪ ಕನ್ಯಾ ರಾಶಿ ಫೋನ್ ಮಾಡಿ ಬೆಳಿಗ್ಗೆ ಕೇಳಿದ್ದು, ಕನ್ಯಾ ರಾಶಿ ಆಗ್ಬಿಟ್ಟಿದ್ವಿ ನಮ್ದು, ಏನು ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಆಗಿಲ್ಲ ಅನ್ನತಕ್ಕಂಥ ವಿಶೇಷ. ಕೇತು ಕೂತ್ಕೊಂಡ್ಬಿಟ್ಟಿದ್ದಾನೆ. ಅಷ್ಟಮ ಭಾಗ್ಯಸ್ಥಾನಾಧಿಪತಿಯು ಕೂಡ ನೀಚ ಸ್ಥಾನದಲ್ಲಿ ಕುಳಿತುಕೊಳ್ಳೋದರಿಂದ ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಯಶಸ್ವಿ ಇಲ್ಲ. ಗುರುಗಳೇ, ನೀವು ಯಾವಾಗಲೂ ಯಶಸ್ವಿ ಇಲ್ಲ ಅಂದ್ಮೇಲೆ ಜೀವನ ಮಾಡ್ಕೊಳ್ಳೋದು ಹೆಂಗೆ? ಸನಾತನ ಧರ್ಮ ಕಾರ್ಯಕ್ರಮ ಅಂತೀರಾ, ಭಂಡಾರ ಅಂತೀರಾ, ಎಲ್ಲ ಹೇಳ್ತೀರಾ, ಮತ್ತೆ ಕಷ್ಟ ಬಂದಾಗ ವೆಂಕಟರಮಣ ಅಂದಾಗ ನಿಮ್ಗೆ ಏನಾರು ಒಂದು ಕೇಳ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ನಾನು ಹೇಳಿದಂತ ಮುದ್ರೆಯನ್ನು ಮಾಡ್ಕೊಂಬಿಡಿ ಇವತ್ತು. ಈ ಮುದ್ರೆಯನ್ನು ಮಾಡಿಕೊಂಡ ಭಗವಂತನಲ್ಲಿ ಕೇಳಿಕೊಂಡ ಅಂತ ಪಕ್ಷದಲ್ಲಿ ನಿಮ್ಗೆ ಅಷ್ಟ ದಾರಿದ್ರ್ಯ ಹೋಗತಕ್ಕಂಥದ್ದು, ಸೋಂಬೇರಿತನ ಹೋಗ್ಬೇಕು. ಸುಷ್ಮಾರ್ ಹೇಳಿದಾಗ ಸೋಂಬೇರಿತನ ಹೋಯ್ತು ಅಂದ್ರೆ ಅವರು ಖಂಡಿತವಾಗಿ ಏನು ಆಕ್ಟಿವ್ ಆಗೋದು ಅದೇ ಇಲ್ಲ ಕಾಣ್ತಾ ಇರೋದು. ಯಾಕಂದ್ರೆ ಭಾಗ್ಯಸ್ಥಾನಾಧಿಪತಿ ನೀಚ ಸ್ಥಾನ, ಭಾಗ್ಯಸ್ಥಾನ ಗುರುವಿನ ಅನುಗ್ರಹ ಇದೆ. ಗುರುವಿನ ಅನುಗ್ರಹ ಇದ್ದು ಶುಕ್ರ ಎಲ್ಲೂ ಹೋಗ್ತಾ ಇದೆ, ರಾಶಿಯಲ್ಲಿ ಕೇತು ಕುತ್ಕೊಂಡು ಸಿಟ್ಟು ಕೋಪ ತಾಪ ವ್ಯಯಾಸ ಮಾಡ್ ಮಾಡ್ತಾ ವೃತ್ತಿ ರಂಗದಲ್ಲೂ ಕೂಡ ಅಯ್ಯೋ ಬೆಳಗಿಂದ ಸಾಯಂಕಾಲದ ಕೆಲಸ ಮಾಡಿದ್ರು ಏನಿಲ್ಲ ಟುಸ್ಸ, ವ್ಯಾಪಾರ ಮಾಡಿದ್ರು ಟುಸ್ಸ, ಈ ತರ ಆಗತಕ್ಕಂಥದ್ದು. ಅಂಡ್ ಧನಸ್ಥಾನಾಧಿಪತಿ ಕೂಡ ವ್ಯಯಸ್ಥಾನ ನೋಡಿ ಎಲ್ಲಿ ಬರುತ್ತೆ ಪಾಪ. ಗುರುವಿನ ಅನುಗ್ರಹ ಇದ್ರು ಕೂಡ ಏನ್ ಅಂತದಿಲ್ಲ.
ದಾಂಪತ್ಯ ಜೀವನದಲ್ಲಿ ಅಂಥದ್ದೇನು ಕಾಣ್ತಾ ಇಲ್ಲ. ರಾಹು ಕೇತು ಫಿಫ್ಟಿ ಫಿಫ್ಟಿ ಬ್ರಿಟಾನಿಯಾ ಇಲ್ಲ, ಹಂಚ್ಕೊಳ್ಳೋದೆ ತಿನ್ಕೊಳ್ಳೋದೆ ನೀವು, ಅವ್ರಿಗೆ ಅರ್ಧ ನಿಮ್ಗೆ ಅರ್ಧ. ಅದಕ್ಕೋಸ್ಕರ ಸೂರ್ಯ ನಮಸ್ಕಾರ ಮಾಡಿ, ಬುಧನಿಗೋಸ್ಕರ ನಮಸ್ಕಾರ ಮಾಡಿ, ವಿಶೇಷವಾಗಿ ಆಂಜನೇಯಗೆ ವಿಶೇಷವಾಗಿ ಇವತ್ತು ಸಿಂಧೂರ ಅಭಿಷೇಕ ಮಾಡಿಸ್ಬಿಡಿ. ಸಿಂಧೂರ ಅಭಿಷೇಕ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುರಸ್ಕಾರ. ನಿರಂಜನ ವಿದ್ಮಹೇ ನಿರ್ಭಾಸಾದೇವಿ ತನ್ನ ಶ್ರೀನಿವಾಸ ಪ್ರಚೋದಯಾತ್. ವಿಶೇಷವಾಗಿ ಶ್ರೀನಿವಾಸ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳುವುದರಿಂದ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಇರುವುದು ಕನ್ಯಾ ರಾಶಿ ಭಾಗದ. ಮುಂದಿನ ಭಾಗದಲ್ಲಿ ಬರತಕ್ಕಂಥದ್ದೇ ತುಲಾರಾಶಿ. ರಾಶಿಯಾಧಿಪತಿಯೇ ವ್ಯಯಸ್ಥಾನ, ರಾಶಾಧಿಪತಿ ಅಷ್ಟಮ ಸ್ಥಾನದಲ್ಲಿರತಕ್ಕಂಥದ್ದು ವ್ಯಯಸ್ಥಾನ. ನೋಡಿ, ರಾಶಾಧಿಪತಿ ಇವತ್ತು ಏನ್ ಕಷ್ಟಪಟ್ಟು ದುಡಿತಾರೋ ಎಲ್ಲ ಹಾಸ್ಪಿಟಲ್ ಡಾಕ್ಟ್ರುಗಳೇ ತುಲಾರಾಶಿಯಲ್ಲಿ ಯಾರ್ಯಾರು ಇರ್ತಾರೋ ಡಾಕ್ಟ್ರುಗಳ ಶುಭ ದಿನ. ಅಷ್ಟಮದಲ್ಲಿ ಗುರು ಇದ್ರು ಕೂಡ ಅಷ್ಟಮದಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳಿಗೆ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ, ಅಣ್ಣ ತಮ್ಮದಲ್ಲಿ ಏನೋ ಪ್ರೀತಿ ವಿಶ್ವಾಸದಲ್ಲಿ ಏನು ಸ್ವಲ್ಪ ಕಡಿಮೆ, ಹಂಚಿಕೆದಾರಿಕೆಯಲ್ಲಿ ಏನೋ ಒಂದು ಏನೋ ತಾರತಮ್ಯ, ಮಾ ತಾಯಿ ಆರೋಗ್ಯದಲ್ಲಿ ಪ್ರಗತಿ, ಮಕ್ಕಳ ಆರೋಗ್ಯದಲ್ಲಿ ಕೂಡ ಶನಿ ನೀಚ ಸ್ಥಾನದಲ್ಲಿ ವಕ್ರಿಯಾಗ್ಬಿಡ ಸಾರಿ ಪಂಚಮ ಸ್ಥಾನದಲ್ಲಿ ವಕ್ರಿಯಾಗ್ಬಿಟ್ಟಿದ್ದಾನೆ. ಶುಭ ಫಲದ ಮೇಲೆ ಶುಭ ಕೊಡುತ್ತೆ. ಯಾರ್ಯಾರು ಫಾರಿನ್ ಟೂರ್ ಮಾಡ್ತಾರೋ ಅವರಿಗೆಲ್ಲ ಶುಭ ಫಲ ಆಗತಕ್ಕಂಥದ್ದೇ ತುಲಾರಾಶಿಯವರ ಮಕ್ಕಳ ಭಾಗದಲ್ಲಿ. ಇನ್ನು ವಿಶೇಷವಾಗಿ ಕುಜನ ದೃಷ್ಟಿ ನೇರವಾಗಿದೆ. ಒಂದು ಯಾರು ರಾಹುನ ದೃಷ್ಟಿ, ರಾಹುನ ದೃಷ್ಟಿ ಇರುವುದರಿಂದ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ತುಲಾರಾಶಿಯವರಿಗೆ. ಅಕ್ಕು ನವಾಂಶದಲ್ಲಿ ಇರ್ತಕ್ಕಂಥ ಸಪ್ತಮಾಂಶದಲ್ಲಿ ಇರ್ತಕ್ಕಂಥದ್ದು ಕುಜನು ಕೂಡ ನವಾಂಶ ಕುಜ ದಾಂಪತ್ಯ ಜೀವನದ ಸುಖ, ದಾಂಪತ್ಯ ಜೀವನಕ್ಕೆ ಏನೋ ಏನು ಇರತಕ್ಕಂಥ ಜೀವನ. ಮತ್ತು ಯಾವಾಗ ದಾಂಪತ್ಯ ಜೀವನ ಸುಖ ಅಂತ ಹೇಳಿ ಹಾಗಾದ್ರೆ ಮದುವೆಗೆ ಯೋಗ ಇಲ್ಲ, ಗುರುಬಲ ಇಲ್ಲ, ಮನೆ ಒಂದು ಏನೋ ಒಂದು ಗೃಹ ಪ್ರವೇಶ ಮಾಡೋದಕ್ಕೂ ತುಲಾರಾಶಿಯವ್ರಿಗೆ ಗುರುಬಲ ಇಲ್ಲ, ಸ್ವಲ್ಪ ದಿನ ಕಾಯ್ಬೇಕಾಗತ್ತೆ. ಕಾಲದಂತ ಪಕ್ಷದಲ್ಲಿ ಕೂಡ ನಿಮಗೆ ಮುಂದೆ ಬರತಕ್ಕಂಥ ಶುಭ ಆಗಿರುತ್ತೆ ತುಲಾರಾಶಿಯವರು. ಅದಕ್ಕೋಸ್ಕರ ಹೆಚ್ಚಿನ ಫಲವನ್ನು ಪಡಬೇಕು ಅಂತಂದಾಗ ವಿಶೇಷವಾಗಿ ನೀವು ಇವತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡ್ಕೊಂಬಿಡಿ. ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡಿಕೊಳ್ಳೋದು ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ತುಲಾರಾಶಿಯವರು ಇರ್ತಕ್ಕಂಥದ್ದು. ವಿಶೇಷವಾಗಿ ವೃಶ್ಚಿಕ ರಾಶಿ. ಆ ವೃಶ್ಚಿಕ ರಾಶಿ ಫಲದಲ್ಲಿ ವಿಶೇಷವಾಗಿ ಗುರುಬಲ ಇದೆ, ದಾಂಪತ್ಯ ಜೀವನದಲ್ಲಿ ಸುಖ, ಪ್ರೀತಿ ವಿಶ್ವಾಸ, ಲವ್ ಮ್ಯಾರೇಜ್ ಆಗೋರು ಬಹಳ ದಿನ ಇವತ್ತು. ಧನಸ್ಥಾನದ ಚಂದ ಚಂಚಲ ಮನಸ್ಸು, ಎಷ್ಟು ಹಣ ಇದ್ರೆ ಸಾಲದು, ಲವ್ ಅಂಡ್ ಅಫೆಕ್ಷನ್ ದುಡ್ಡು ಹೋಗುತ್ತೆ. ಒಡವೆ ಕೊಡ್ಸೋದೋ, ಬಟ್ಟೆ ಕೊಡ್ಸೋದೋ, ಕಾರ್ ಕೊಡ್ಸೋದೋ, ಮತ್ತೊಂದು ಕೊಡ್ಸೋದೋ, ಪ್ರೀತಿ ವಿಶ್ವಾಸಕ್ಕೆ ಇವತ್ತು ದುಡ್ಡು ವ್ಯಯ ಆಗತಕ್ಕಂಥದ್ದು. ಕೇಂದ್ರಾದಿತ್ಯ ಯೋಗದಲ್ಲಿ ಶನಿ, ಮನೆಯಲ್ಲೇ ಕೂಡ ಒಂದು ಒಳ್ಳೆ ವಾತಾವರಣ ಇಲ್ಲದ್ರು ಕೂಡ ರಾಹುವಿನ ಅನುಗ್ರಹ, ಮಕ್ಕಳ ವಿದ್ಯಾಭ್ಯಾಸ, ಫಾರಿನ್ ಎಜುಕೇಶನ್ ಮಾಡ್ತಾರೆ ಅವರಿಗೆಲ್ಲ ಶುಭ ಫಲ ಬರತಕ್ಕಂಥ ಯೋಗ ವೃಶ್ಚಿಕ ರಾಶಿಯ ಫಲಫಲದಲ್ಲಿ.
ಹಣ ನಿಲ್ಲೋದಿಲ್ಲ. ಚಂದ್ರನ ದರ್ಶನವನ್ನು ಮಾಡಿ. ಚಂದ್ರನಿಗೆ ಕೊಟ್ಟು ನಾನು ಹೇಳಿದ್ರೆ ಮೀನಿಗೆ ವಿಶೇಷವಾಗಿ ಒಂದು ಆಹಾರವನ್ನು ಕೊಡೋ, ಒಂದು ಮಂಡಕ್ಕಿ ಕೊಡ್ತೀವೋ ಪೂರಿ ಕೊಡ್ತೀವೋ, ಅದೇನ್ ಮೀನು ತಿನ್ನುತ್ತೋ ಒಂದು ಕೊಡ್ತಿರೋ, ಕೊಡೋದ್ರ ಮೂಲಕವಾಗಿ ಕೂಡ ಆ ಮೀನು ಜಲ ಜಲತರೆಯಲ್ಲಿ ಇರತಕ್ಕಂಥದ್ದು, ಜಲದೋಷ ಇರತಕ್ಕಂಥದ್ದು ನಿವಾರಣೆ ಆಗತಕ್ಕಂಥ ಫಲ ವೃಶ್ಚಿಕ ರಾಶಿ ಮಾಡ್ಕೊಂಬಿಡಿ, ಒಳ್ಳೇದಾಗತ್ತೆ. ವ್ಯಯಸ್ಥಾನದ ಶುಕ್ರ ಕಷ್ಟಪಟ್ಟೆ ದುಡಿಮೆ ಮಾಡ್ತೇವೆ, ದುಡಿಮೆಗೇನು ತೊಂದರೆ ಇಲ್ಲ. ಮಾಡಿದ್ದು ವ್ಯಯಸ್ಥಾನದಲ್ಲಿದ್ರು ಕೂಡ ಶೇಕಡ್ಸ ಇಟ್ಬಿಡ್ತೀರಾ, ಎಲ್ಲೂ ಹೋಗಲ್ಲ. ಬರದೆ ಕಡಿಮೆ ಆದ್ರೂ ಕೂಡ ನೋಡಿ ಮೀನಿಗೊಂದು ಆಹಾರವನ್ನು ಕೊಡೋದು ಚಂಚಲ ಮನಸ್ಸಿದ್ರು ಕೂಡ ಹಣಕಾಸು ವೃತ್ತಿ ರಂಗದಲ್ಲಿ ವಿಶೇಷವಾಗಿ ರವಿ ಮತ್ತು ಬುಧ ಯೋಗ. ಕರ್ಮಸ್ಥಾನದ ವಿಷಯ ರಾಜಕೀಯ ರಂಗದಲ್ಲಿ ಶುಭ ದಿನ. ರಾಜಕೀಯದ ಯಾಗದ ಮೇಲೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಮುಂದೆ ಬರತಕ್ಕಂತಹ ದಿನಗಳಲ್ಲಿ ಶುಭವನ್ನು ಕಾದಿದೆ. ವೃಶ್ಚಿಕ ರಾಶಿಯರು ಯಾರ್ಯಾರು ಕೇಂದ್ರದಲ್ಲಿರ್ತೀರೋ ಅಥವಾ ರಾಜ್ಯದಲ್ಲಿರ್ತೀರೋ ಅಥವಾ ರಾಷ್ಟ್ರಪತಿಗಳಾಗಿರ್ತೀರೋ ಅಥವಾ ಏನಾದ್ರೂ ನೀವು ಮಂತ್ರಿಗಳಾಗಿರ್ತೀರೋ ಅವರಿಗೆಲ್ಲ ಶುಭ ಮೇಲೆ ಶುಭ ಬರತಕ್ಕಂಥ ಯೋಗ. ವೃಶ್ಚಿಕ ರಾಶಿ ರಾಜಕೀಯ ರಂಗದಲ್ಲೂ ಕೂಡ ಯಶಸ್ವಿ ಬರತಕ್ಕಂಥ ಯೋಗ. ಏನ್ ವಿಶೇಷತೆ ನೋಡಿ, ಸನಾತನ ಧರ್ಮ ಕಾರ್ಯಪ್ಪ ಅಂದ್ರೆ ಹಂಗೆ ದೃಢ ನಿರ್ಧಾರವನ್ನು ಮಾಡಿಕೊಳ್ತಕ್ಕಂಥ ಯೋಗ ವೃಶ್ಚಿಕ ರಾಶಿಯ ಫಲಫಲದಲ್ಲಿ ಒಳ್ಳೇದಾಗಲಿ. ಏನ್ ಮಾಡ್ಕೋಬೇಕು? ಸ್ತ್ರೀ ಮಕ್ಕಳಿಗೆ ಇರತಕ್ಕಂಥದ್ದು ವಿಶೇಷವಾಗಿ ಅಲಂಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲ ಕೊಟ್ಬಿಡಿ. ಒಂದು ಪೌಡ್ರೋ, ಒಂದು ಏನೋ ಮಕ್ಕಳು ಬಳೆಯೋ, ಒಂದು ಅವರಿಗೆ ಬೇಕಾದಂತ ಒಂದು ಉಡುಪು ಕೊಡಿ. ವೃಶ್ಚಿಕ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿರ್ತಕ್ಕಂಥ ಶುಕ್ರನು ಕೂಡ ಲಾಭಸ್ಥಾನದಲ್ಲಿದ್ದು ಕೂಡ ಕೇತು ಒಟ್ಟಿಗೆ ಕುತ್ಕೊಂಡು ಕೂಡ ಶುಭ ಫಲದ ಮೇಲೆ ಶುಭ ಎಲ್ಲಿಂದ ಸಿಗತ್ತೆ? ಮಕ್ಕಳಿಗೆ ಒಂದು ಸಿಹಿ ಕೊಟ್ಬಿಡಿ. ಆ ಧರ್ಮ ಕಾರ್ಯಕ್ರಮ ನೋಡಿ, ಎಷ್ಟು ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಒಂದು ಈ ರೀತಿ ಒಂದು ಫಲವನ್ನು ಸಿಗುತ್ತಾ ಇದ್ದದ್ದು ವಿಶೇಷವಾಗಿ ನಿಮಗೆ ಶುಭ ಫಲ ಸಿಗತಕ್ಕಂಥದ್ದು. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಧನಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಗಜಕೇಸರಿ ಯೋಗ, ಜನ್ಮದಲ್ಲೇ ಗುರು ಕೂತ್ಕೊಂಡ್ಬಿಟ್ಟಿದ್ದಾನೆ. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಗಜಕೇಸರಿ ಯೋಗ ಇದ್ದಲ್ಲಿ ಏನು ಕಾಣ್ ಫಲ ಕಾಣ್ತಾ ಇಲ್ಲ. ಸಪ್ತಮದಲ್ಲಿ ದಾಂಪತ್ಯ ಜೀವನದಲ್ಲಿ ಸುಖ ಇಲ್ಲ. ಚಂದ್ರ ಕುಜ ಕಾಂಬಿನೇಷನ್, ಗಂಡ ಹೆಂಡತಿಗೆ ಫಿಫ್ಟಿ ಫಿಫ್ಟಿನೇ ಇಲ್ಲ ಇಲ್ಲಿ. ಮುಂದೆ ಆದ್ರೆ ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ದೆ, ಇಲ್ಲಿ ಫಿಫ್ಟಿ ಇಲ್ಲ, ಹಂಡ್ರೆಡ್ ಹಂಡ್ರೆಡ್ ಜೀರೋನೇ. ಅವ್ರೊಂದ್ ದಿಕ್ಕು ಇವ್ರೊಂದ್ ದಿಕ್ಕು, ಅವ್ರೇನೋ ಹೇಳಿದ್ರು ಇವ್ರೇನೋ ಹೇಳಿದ್ರು, ಏ ಅಪ್ಪ ನಿಮ್ ಸಹವಾಸ ಬೇಡ ಸುಮ್ಮನಿದ್ ಬಿಡಪ್ಪ ಅಂತ ಸುಮ್ಮನಿದ್ ಬಿಡ ಒಳ್ಳೆ. ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ, ಅಣ್ಣ ತಮ್ಮಂದಿರದ ಪ್ರೀತಿ ವಿಶ್ವಾಸ, ಮಾತೃಸ್ಥಾನ ಆರೋಗ್ಯದಲ್ಲಿ ಯೋಗ ಇಲ್ಲ, ಏನೋ ಒಂದು ಏರ್ಸು ಮರಸು, ಮಕ್ಕಳ ಸಾಧನೆ, ಮಕ್ಕಳ ವಿದ್ಯೆ ಏನೋ ಸಾಧನೆ ಮಾಡ್ಬಿಟ್ಟು ಓದ್ತಾರಲ್ಲ ಪಾಪ, ಓದ್ಕೊಂಡು ಹೋಗ್ಬಿಡ್ತಾರೆ. ಏನ್ ಇರೋದಿಲ್ಲ. ಗುರುವಿನ ಅನುಗ್ರಹ ತಳಿ ಕೇಂದ್ರಾದಿತ್ಯ ಯೋಗದಿಂದ ಷಷ್ಠಾಷ್ಟಕದಲ್ಲಿ ಇರತಕ್ಕಂಥ ಶುಕ್ರನು ಕೂಡ ಕೇಂದ್ರಾದಿತ್ಯ ಯೋಗದಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಹಣ ವ್ಯಯ ಆಗತಕ್ಕಂಥದ್ದು, ವೃತ್ತಿ ರಂಗದಲ್ಲೂ ಕೂಡ ಯಶಸ್ವಿ ಇಲ್ಲ, ಸಪ್ತಮದಲ್ಲೂ ಕೂಡ ಇಲ್ಲ, ಮಾತೃಸ್ಥಾನ ಆರೋಗ್ಯದಲ್ಲಿ ಬಿದ್ದರೆ ಅಯ್ಯೋ ಭಗವಂತ. ವ್ಯಯಸ್ಥಾನದಲ್ಲಿ ಕೂತು ಕೂಡ ಸಪ್ತಮದಲ್ಲಿ ಕೂತ್ಕೊಂಡ್ಬಿಟ್ಟ. ನೀವು ಇವತ್ತು ಖಂಡಿತವಾಗಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಆರಾಧನೆ ಮಾಡ್ಕೊಂಬಿಡಿ, ಆಂಜನೇಯನ ಉಪಾಸನೆ ಮಾಡ್ಕೊಂಬಿಡಿ, ಹನುಮಾನ್ ಚಾಲಿಸ, ಶನಿ ದಶೆ ಶನಿ ಯಾವ ದೋಷ ಇರಲಿಲ್ಲ ಕೂಡ ಶನಿ ತೃತೀಯ ಸ್ಥಾನ ಧನಸ್ಥಾನಾಧಿಪತಿಯು ತೃತೀಯ ಸ್ಥಾನದಲ್ಲಿ ಕುಳಿತುಕೊಳ್ಳುವುದರಿಂದ ಸಪ್ತಮ ಭಾಗವನ್ನು ನೇರವಾಗಿ ನೋಡುವುದರಿಂದ ಹಾಗೂ ಷಷ್ಠಾಷ್ಟಕ ಭಾಗದಲ್ಲಿರತಕ್ಕಂಥ ಶುಕ್ರನು ಕೂಡ ಆ ಲಾಭಸ್ಥಾನದ ಕೇಂದ್ರಾದಿತ್ಯ ಯೋಗದಲ್ಲಿ ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಶುಭವನ್ನು ಪಡತಕ್ಕಂಥ ಯೋಗದಲ್ಲಿ ಹಿನ್ನಡೆ ಕಾಣತಕ್ಕಂಥದ್ದು.
ಅದಕ್ಕೋಸ್ಕರ ವಿಶೇಷವಾಗಿ ಗುರುವಿನ ಮೊರೆ ಹೋಗೋದ್ರಿಂದ ಯಶಸ್ವಿಯನ್ನು ಕಾಣತಕ್ಕಂಥ ಯೋಗ. ಮುಂದಿನ ಭಾಗದಲ್ಲಿ ಮಕರ ರಾಶಿ. ಆ ಮಕರ ರಾಶಿ ಫಲಫಲವನ್ನು ನೋಡುವಾಗ ರಾಶಾಧಿಪತಿ ಪಂಚ ಅನುಕೂಲ, ಅಣ್ಣ ತಮ್ಮದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ಕಡಿಮೆ, ಹಣಕಾಸು ವಿಚಾರದಲ್ಲಿ ಚಂಚಲ ಮನಸ್ಸು ಬರತಕ್ಕಂಥದ್ದು. ವ್ಯಯಸ್ಥಾನದಲ್ಲಿ ಚಂದ್ರ, ಚಂದ್ರನ ಮೊರೆ ಹೋಗಿ ಏನ್ ಜ ಏನ್ ಏನ್ ಬರುತ್ತೆ ನಿಮ್ಗೆ ವಿಶೇಷವಾಗಿ ಜಲಗಂಟಕ. ಯಾರ್ಯಾರು ಇವತ್ತು ಹುಷಾರಿರ್ತಾರೋ, ಶನಿವಾರ ಇದೆ, ವೀಕೆಂಡ್ ಇದೆ ಅಂತ ಹೇಳಿ ಯಾರು ಸಮುದ್ರ ಸ್ನಾನ ಮಾಡ್ಕೋದೋ, ಹೊಳೆ ಸ್ನಾನ ಮಾಡ್ಕೋಗೋದು, ಬಾವಿ ಸ್ನಾನ ಮಾಡಕ್ ಹೋಗೋದು, ಇವದೆಲ್ಲವನ್ನು ಮಕರ ರಾಶಿಯವರಿಗೆ ಅಶುಭ ದಿನ. ಸ್ನಾನಕ್ಕೆ ಹೋದವರಿಗೆ ನೀರನ್ನು ಮುಟ್ಟಬೇಡಿ, ನೀರ್ ಹತ್ರ ಹೋಗಬೇಡಿ. ನೀರು ಅಲ್ಲಿಂದ ಏನು ಅಲೆ ಬಂದು ಮೈ ಮೇಲೆ ಹೊಡಿತೋ, ಶನಿ ಶನಿವಾರ ಅಶುಭ ವಾರ ಆಗಬಾರ್ದು ಮಕರ ರಾಶಿಗೆ. ಜಲದಿಂದ ದೂರ, ಜಲಕಂಠದಿಂದ ದೂರವಿರಿ ಅನ್ನತಕ್ಕಂಥದ್ದೇ ವಿಶೇಷವಾಗಿ ಬರತಕ್ಕಂಥದ್ದು. ಇನ್ನು ಹೆಚ್ಚಿನ ಕರ್ಮ ಕರ್ಮಸ್ಥಾನದಲ್ಲಿ ವಿಶೇಷವಾಗಿ ಕುಜ ಇದ್ದಾನೆ, ಲಾಭಸ್ಥಾನದಲ್ಲಿ ಕುಜ ಇದ್ದಾನೆ. ಕುಜನ ರೈತರಿಗೆ ಶುಭ ದಿನ. ದುಡ್ಡು ಬಂತು ಅಂತ ಹೇಳಿ ಟ್ರಿಪ್ ಹೋಗೋದಲ್ಲ, ಎಲ್ಲ ಸಂಸಾರ ಕರ್ಕೊಂಡೋಗಿ ಈಜಾಡೋದು ಮಾಡೋದಾದ್ರೆ ಮತ್ತೊಂದು ಸಾಯಂಕಾಲ ಹೊತ್ತೆ ಒಂದು ಅಪಸ್ವರ ನೋಡ್ಕೊಳತಕ್ಕಂಥದ್ದಲ್ಲ. ಮಕರ ರಾಶಿ ಸಾಡೆ ಸಾತ್ ಶನಿ ಶನಿ ಅಂದ್ರ ಶನಿಗೂ ಮತ್ತು ಚಂದ್ರನಿಗೆ ಅವಿನಾಮ ಸಂಬಂಧದಲ್ಲಿ ಇರುಸು ಮರುಸು ಕಾಣತಕ್ಕಂಥ. ಅದಕ್ಕೋಸ್ಕರ ನೀರಿನಿಂದ ದೂರ ಇದ್ಬಿಡಿ, ಮತ್ತೇನಾಗಲ್ಲ, ಮತ್ತೆಲ್ಲ ಶುಭವೇ. ದಾಂಪತ್ಯ ಜೀವನದಲ್ಲಿ ಹೇಳ್ತಾ ಬಂದ್ಬಿಟ್ಟಿದ್ದೆ ನಾನು ಮೊದಲು ಸಾಡೆ ಸಾತ್ ಶನಿ ಇದೆ, ಒಂದು ಸ್ವಲ್ಪ ದಿನ ಸುಮ್ಮನೆ ಇರಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಜೀವನದಲ್ಲಿ. ಏನ್ ಮಾಡೋಕ್ಕಾಗತ್ತೆ, ಮಾಡಿದ್ದುಣ್ಣು ಮರಾಯ ಅನ್ನತಕ್ಕಂಥದ್ದೇ ಫಲಫಲತೆ. ಇನ್ನು ಮುಂದಿನ ಭಾಗದಲ್ಲಿ ಕಾಣತಕ್ಕಂಥದ್ದೇ ವಿಶೇಷವಾಗಿ ಕುಂಭರಾಶಿ. ಕುಂಭರಾಶಿ ಫಲದಲ್ಲಿ ಧನಸ್ಥಾನದ ಲಾಭ, ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಮಾಡತಕ್ಕಂಥ ವೃತ್ತಿ ರಂಗದಲ್ಲಿ ಅನುಕೂಲ, ಒಳ್ಳೆ ಶುಭವನ್ನು ಪಡತಕ್ಕಂಥ ಯೋಗ. ಆದ್ರೆ ಶನಿ ಎಲ್ಲಿ ಕೂತ್ಕೊಂಡು, ಜನ್ಮದಲ್ಲೇ ಕೂತ್ಕೊಂಡಿದ್ದಾನೆ. ಶನಿ ಜನ್ಮದಲ್ಲಿ ಕೂತ್ಕೊಂಡಾಗ ಏನೋ ದುಃಖ, ಏನೋ ಆಯ್ತು, ಅಯ್ಯೋ ಏನೋ ಮಾಡ್ಬೇಕು, ಏನೋ ಆಯ್ತಲ್ಲ ಅನ್ನತಕ್ಕಂಥದ್ದು, ಮುಂದೆ ಬರತಕ್ಕಂಥ ದಿನ ಹೇಗಿರುತ್ತೋ ಅನ್ನೋದು ಡಬ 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 ಅನ್ನೋದಕ್ಕೂ ಹೃದಯದಲ್ಲಿ. ಏನಕ್ಕಂದ್ರೆ ಸಪ್ತಮದಲ್ಲಿ ಶುಕ್ರ, ಸಪ್ತಮದಲ್ಲಿ ಯಾರೋ ಆ ಸೂರ್ಯ ಕೂತ್ಕೊಂಡ್ಬಿಟ್ಟಿದ್ದಾನೆ. ಅಷ್ಟಮದ ನೇರವಾಗಿ ಇರೋದ್ರಿಂದ ಶುಕ್ರದ ಶುಕ್ರ ದೃಷ್ಟಿ ರವಿ ಮೇಲೆ ಇರೋದ್ರಿಂದ ಯಾರ್ಯಾರು ಹಾರ್ಟ್ ಅಟ್ಯಾಕ್ ಆಗಿರ್ತಾರೆ ಸ್ವಲ್ಪ ಹುಷಾರೇ ಇರಿ. ಆರೋಗ್ಯದ ಬಗ್ಗೆ ಜಾಸ್ತಿ ಗಮನವನ್ನು ಕೊಡಿ. ಆರೋಗ್ಯವೇ ಭಾಗ್ಯ, ಆರೋಗ್ಯ ಇಲ್ಲ ಅಂತಕ್ಕಂಥ ಇದೇನಿಲ್ಲ. ಒಂದ್ ಸ್ವಲ್ಪ ವ್ಯಾಯಾಮ ಅದು ಇದು ಮಾಡ್ತಾ ಇರಿ, ಒಂದು ಮಾಡ್ಕೊಂಡೇ ಇದ್ರಿ ಒಂದ್ ಸ್ವಲ್ಪ ಏನು ಫ್ಯಾಟ್ ಕಂಟೆಂಟ್ ಇರೋದು ಯಾವ್ದು ತಿನ್ಕೊಳಕ್ ಹೋಗ್ಬೇಡಿ. ಯಾರ್ಯಾರು ಇವತ್ತು ಮಾಂಸ ಯಾರೋ ಜೀವನ ತಗೋತಾರೋ ಸ್ವಲ್ಪ ಬೇಡ ಅನ್ನೋದು ನಾನು ಯಾರ್ಯಾರು ಆದ್ರೂ ಶನಿವಾರ ಅನ್ನತಕ್ಕಂಥ ವರ್ಜನೆ ಮಾಡಿ, ವರ್ಜನೆ ಮಾಡ್ಕೊಂತ ಫ್ಯಾಟ್ ಕಂಟೆಂಟ್ ಇರೋ ಕುಂಭರಾಶಿಯವ್ರಿಗೆ ಮಾತಾಡ್ದೆ, ಅಯ್ಯೋ ಪಾರ್ಟಿ ಇದೆ ಅದು ಇದೆ ಅಂತ ಹೇಳ್ತಾರೆ, ಏನಾರು ತಿನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ ಬಂದ್ಬಿಟ್ಟಿರಾ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ ಕುಂಭರಾಶಿಯವರು. ಈ ರೀತಿ ಇರುತ್ತೆ. ವಿಶೇಷವಾಗಿ ಆಂಜನೇಯನ ಉಪಾಸನೆ ಮಾಡ್ಕೊಳ್ಳಿ. ಅಸದ್ಯ ಸಾಧಕ ಸ್ವಾಮಿ ನಿಲ್ಪ್ರಭು ಶ್ರೀರಾಮದೂತ ಕೃಪಾಸಿಂಧು ಮಮಂ ಕಾರ್ಯಂ ಸಾಧಕ ಪ್ರಭು ಅಂತ ಆಂಜನೇಯಗೆ ಒಂದು ಮರೆ ಹೋಗಿಬಿಟ್ಟೆ ಆಂಜನೇಯನ ಒಂದು ಮಾಡ್ಕೊಳ್ಳೋದರಿಂದ ಶನಿವಾರ ಆಗಿರ್ತದೆ, ಈಶ್ವರನಿಗೆ ವಿಶೇಷವಾಗಿ ಜಲಾಭಿಷೇಕ ಮಾಡ್ತೀವಿ. ಇನ್ನೇನು ಕುಂಭರಾಶಿಪತಿನೇ ಯಾರು? ಈಶ್ವರ. ಕುಂಭರಾಶಿಗೆ ಈಶ್ವರನೇ ಅಧಿಪತಿ. ಈಶ್ವರನಿಗೆ ಇವತ್ತು ವಿಶೇಷವಾಗಿ ಜಲಾಭಿಷೇಕ ಮಾಡಿಸ್ಬಿಡಿ, ಕರ್ಮವೆಲ್ಲ ಕಳೆದೋಗ. ಇನ್ನೇನು ಬೇಕು? ಶುಭಮಸ್ತಾಗ. ಕಡೆಯದಾಗಿರ್ತಕ್ಕಂಥದ್ದೇ ರಾಹು. ಕುಂಭರಾಶಿ ಮೀನರಾಶಿ. ಮೀನರಾಶಿ ಫಲದಲ್ಲೇ ಬರತಕ್ಕಂಥ ರಾಶಿಯಲ್ಲೇ ರಾಹು, ಸಪ್ತಮದಲ್ಲಿ ಕೇತು. ದಾಂಪತ್ಯ ಜೀವನದಲ್ಲಿ ದುಡ್ಡು ವ್ಯಯ ಆಗತಕ್ಕಂಥದ್ದು. ಅಣ್ಣ ತಮ್ಮದ ಪ್ರೀತಿ ವಿಶ್ವಾಸದಲ್ಲಿ ಏನೋ ಒಂದು ಇರಿಸು ಮರಸು. ಕೇಂದ್ರಾಧಿಪತಿ ಮನೆಯಲ್ಲೂ ಕೂಡ ಒಳ್ಳೆ ವಾತಾವರಣ, ಏನೋ ಏನೋ ಒಂದು ಬೂದಿ ಮುಚ್ಚಿದ ಕಂಡನಂಗ್ ವಾತಾವರಣ. ಕುಜ ಕೂತ್ಕೊಂಡ್ಬಿಟ್ಟಿದ್ದಾನೆ. ಧನಸ್ಥಾನಾಧಿಪತಿ ಕೂಡ ಕೇಂದ್ರದಲ್ಲಿ ಕೂತ್ಕೊಂಡು ತಾಯಿ ಆರೋಗ್ಯ ಭಾಗ್ಯದಲ್ಲೋ ಏನೋ ಒಂದು ಇರಿಸು ಮುರುಸು, ಹಣಕಾಸು ವಿಚಾರದಲ್ಲೇ ವ್ಯಯ ಆಗತಕ್ಕಂಥದ್ದು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇಲ್ಲ, ಏನೋ ಇದ್ರ ಇಟ್ಟಾರ್ಕೋಕೆ ಏನೋ ಮಾಡ್ಕೊಂಡ್ಬಿಡ್ತೀರಾ. ಹಾಗೂ ದಾಂಪತ್ಯ ಜೀವನ ಸ್ವಲ್ಪ ಅಷ್ಟೇ, ಆರೋಗ್ಯ ಭಾಗ್ಯ ಚೆನ್ನಾಗಿರುತ್ತೆ. ಮಾಡ್ತಕ್ಕಂಥ ವೃತ್ತಿ ರಂಗದ ಕೂಡ ಯಶಸ್ವಿ ಕಾಣುತ್ತಾರೆ, ಏನ್ ದೋಷ ಇಲ್ಲ. ವಿಶೇಷವಾಗಿ ನೀವು ಆಂಜನೇಯನ ಮೊರೆ ಹೋಗಿದ, ಯಾಕೆ ಸಾಡೆ ಸಾತ್ ಶನಿ ಇದೆ ನೋಡಿ, ಆಂಜನೇಯನ ಮೊರೆ ಹೋಗಿ, ಲಕ್ಷ್ಮೀ ನರಸಿಂಹಸ್ವಾಮಿಯ ಮೊರೆ ಹೋಗಿ, ಏನ್ ಗುರುಗಳ ಮಾತೆತ್ರ ಆಂಜನೇಯ ಲಕ್ಷ್ಮಿ ಆಂಜನೇಯ ಅದು ಒಳ್ಳೇದಾಗ್ಲಿ ಅಂತ ಫಲ. ಯಾರು ನಿಮ್ ಕೇಂದ್ರದಲ್ಲಿ ಕುಜ ಕೂತ್ಕೊಂಡ್ಬಿಟ್ಟಿದ್ದಾನೆ. ಉಗ್ರವೀರ ಮಹಾವಿಷ್ಣು ಜ್ವಾಲತೋ ಸರ್ವತಮುಖಂ ನರಸಿಂಹಂ ಭೀಷಣ ಭದ್ರಭಕ್ತಿ ಮಮಾಮ್ಯ. ಪಾಪ ನಿಮ್ಗೆ ಸ್ವಲ್ಪ ಫಾಸ್ಟ್ ಆಯ್ತೇನೋ, ನನಗೆ ಮರೆಯಲ್ಲ, ನಿಮ್ಗೆ ಅರ್ಥ ಅಲ್ಲ. ಟೈಮ್ ಪ್ರಭಾವ ನೋಡಿ ಇವ್ರು ನೋಡ್ತಾ ಇದ್ದಾರೆ ನನ್ನನ್ನ, ಅವಾಗಿಂದ ನನ್ನ ನೋಡ್ತಾರೆ. ಗುರುಜಿಗಳು ಯಾವಾಗ ಸ್ಟಾಪ್ ಮಾಡ್ತಾರೋ, ಯಾವಾಗ ಈ ಕಾರ್ಯಕ್ರಮ ಮುಗಿಸೋಣ ಅಂತ ನೋಡ್ತಾ ಇರ್ತಾರೆ. ಕೃಷ್ಣಾರು ಗುರುಜಿಗಳು ಬಿಟ್ರೆ ಬೆಳಕಿಂದ ಸಂಜೆವರೆಗೂ ಇವ್ರು ಮಾಡ್ತಾರೆ ಅಂತ ಅದ್ಕೋತ ನಮ್ಮನ್ನು ಅವಾಗಿಂದ ನೋಡ್ತಾ ಇದ್ದಾರೆ ನೋಡಿ. ಅದಕ್ಕೋಕೆ ಎಲ್ಲದೂ ಒಳ್ಳೇದಾಗ್ಲಿ, ಶುಭವತ್ತು ಯಶಸ್ವಿ ಆಗ್ಲಿ.